Hello guys, welcome back to my channel World of Spices. ಬೊಕ ಎಂಚೊಲ್ಲರ್ಗೆ ಮಾತೆರ್ಲ ಮಾತೆರ್ಲ ಹುಷಾರುಲ್ಲರಿಂದೆನ್ನುವೆ. ಓಕೆ, ಇನಿ ಯಾನೊಂಜಿ ಸಿಂಪಲ್ ಆಯಿನ, ಬಾರಿ ಸುಲಭೊಡಾಪಿನ, ಬಾರಿ ಬೇಗೊಡಾಪಿನ ಅಂಚಿನ ರೆಸಿಪಿ ದೊಟ್ಟಿಗೆ ಬೈದೆ. ಅವೇ Arabian bread pudding. ಐಕ್ ದಾದ ಪೂರ ಇಂಗ್ರೀಡಿಯೆಂಟ್ಸ್ ಬೋರ್ಡ್ ಉಂದುದು ನಮ್ಮೊರ ತೂವೊಂದು ಬರ್ಕ, ಬೊಕ್ಕ ನಮ್ಮ ಸ್ಟಾರ್ಟ್ ಮಲ್ಪುಗ.
Arabian bread pudding ಬೋಡಾಪಿನ Ingredients: ಬ್ರೆಡ್ 6, ಪೇರ್ 750 ml, ಸಕ್ಕರೆ 1 ಕಪ್, ಫ್ರೆಶ್ ಕ್ರೀಮ್ 1 ಕಪ್, ಕಂಡೆನ್ಸ್ ಮಿಲ್ಕ್ 1 ಕಪ್, ಬೊಕ್ಕ ಡ್ರೈ ಫ್ರೂಟ್ಸ್ ಬಾದಾಮ್ ಬೊಕ್ಕ ಪಿಸ್ತಾ. ಕಸ್ಟರ್ಡ್ ಮಿಲ್ಕ್ ಮಲ್ಪೆರೆ ಕಸ್ಟರ್ಡ್ ಪೌಡರ್ 5 ಟೇಬಲ್ ಸ್ಪೂನ್ ಬೊಕ್ಕ ಪೇರ್ 1/4 ಕಪ್. ಯಾನಿತ್ತೆ ನೆಟ್ಟೆ ಒಂಜಿ ಪ್ಯಾನ್ 750 ml ದಾತ್ ಪೇರ್ ದೆತೊಂದೆ. 750 ml ಪಂಡ ನಮ್ಮೊಂಜಿ ರಡ್ಡ್ ಮಲ್ಲ ಗ್ಲಾಸ್ ದಾತ್. ಈ ಪೇರುನಿತ್ತ ನಮ ಒಂತೆ ಪೊರ್ತು ಕೊದ್ದಿಯರೆ ದೀಕ. ಇತ್ತೆ ನೆಕ್ಕ್ ಒಂಜಿ ಕಪ್ ದಾತ್ ಸಕ್ಕರೆ ಪಾಡ್ಗ. ಒಂಜಿ ಕಪ್ ಪಂಡ ಒಂಜಿ 8 10 ಸ್ಪೂನ್ ದಾತ್ ಸಕ್ಕರೆ. ಸಕ್ಕರೆ ನಿತ್ತೆ ನಮ ಸರಿ ಮಿಕ್ಸ್ ಮಲ್ಪುಗ. ಸಕ್ಕರೆ ಪೇರ್ದೊಟ್ಟಿಗೆ ಕಲಡೊಡು. ಇತ್ತೆ ಯಾನ್ ನೆಟ್ಟ್ ಒಂಜಿ ಬೌಲ್ ದೆತ್ತೊಂದು ಐಕೊಂಜಿ 5 ಟೇಬಲ್ ಸ್ಪೂನ್ ದಾತ್ ಕಸ್ಟರ್ಡ್ ಪೌಡರ್ ಪಾಡ್ವೆ. ನೆಕ್ಕ್ 1/4 ಕಪ್ ದಾತ್ ಚೌಲಿ ಪೇರ್ ಪಾಡೊಂದುಲ್ಲೆ. ಉಂದೆನ್ ಇತ್ತೆ ನಮ ಶೋಕ್ ಮಿಕ್ಸ್ ಮಲ್ಪುಗ. ನಮಕ್ ನೆಟ್ ಲಮ್ಸ್ ತಿಕ್ಕೆರೆ ಬಲ್ಲಿ. ಲಮ್ಸ್ ಪಂಡ ದಾದ ಎಲ್ಯ ಉಂಡೆಲ್ ಮಾತ ಇಟ್ಟು ತಿಕ್ಕೆರೆ ಬಲ್ಲಿ. ಫುಲ್ ಶೋಕುಡು ಮಿಕ್ಸ್ ಆವೊಡು. ಫುಲ್ ಇತ್ತೆ ಲಾಯ್ಕ್ ಮಿಕ್ಸ್ ಆತುಂಡು. ನೆಟ್ ಇತ್ತೆ ನಮ್ಮ ಪೇರ್ ಬೆಚ್ಚ ಆವೊಂದು ಬೈದುಂಡು. ಐಕ್ ಇತ್ತೆ ನಮ ಈ ಕಸ್ಟರ್ಡ್ ಮಿಲ್ಕ್ ನ್ ಪಾಡ್ಗ. ನಮ್ಮ ಫ್ಲೇಮ್ ನ್ ಲೋ ಫ್ಲೇಮ್ ಡ್ ದೀಕ. ಉಂದೆನ್ ಸರಿ ಮಿಕ್ಸ್ ಮಲ್ತೊಂದುಪ್ಪುಲೆ. ಒಂತೆ ಪೊರ್ತುಡೆ ನಮ್ಮ ಕಸ್ಟರ್ಡ್ ಮಿಲ್ಕ್ ಅವು ದಪ್ಪ ಆಪುಂಡು. ದಪ್ಪ ಆದಾಯನೆ ನಮ ಗ್ಯಾಸ್ ಆಫ್ ಮಲ್ಪುಗ. ತೂಲೆ ಇತ್ತೆ ದಪ್ಪ ಆವೊಂದು ಬತ್ತುಂಡು. ನನ ಫ್ಲೇಮ್ ಆಫ್ ಮಲ್ಪುಗ. ಉಂದೆನ್ ಇತ್ತೆ ನಮ ಸೈಡ್ ಡ್ ದೀಕ ಚೌಲಿ ಆಯೆರೆ. ನೆಕ್ಸ್ಟ್ ಇತ್ತೆ ಯಾನ್ ನೆಟೆ 6 ಬ್ರೆಡ್ ದೆತ್ತೊಂದೆ. ನಿಕ್ಲೆಗ್ ಏತ್ ಬ್ರೆಡ್ ಬೋಡು ಆತ್ ದೆತ್ತೊನೊಲಿ. ಯಾನ್ ಇತ್ತೆ 6 ದೆತ್ತೊಂದೆ. ನಮ ನೆತ್ತ ಸೈಡ್ಸ್ ನ್ ಪೂರ ಕಟ್ ಮಲ್ಪುಗ ಮಾತ 6 ಬ್ರೆಡ್ ದಲ.
ಓಕೆ, ಇತ್ತೆ ಆಜಿ ಬ್ರೆಡ್ ದ ಸೈಡ್ಸ್ ಪೂರ ಕಟ್ ಮಲ್ತೆ. ಇತ್ತೆ ನಮ ಓಲೊಂಜಿ ಕಂಟೈನರ್ ದೆತೊಂಗ, ಸ್ಕ್ವೇರ್ ಇಜ್ಜಿಂಡ ರೆಕ್ಟಾಂಗ್ಯುಲರ್ ಶೇಪ್ ದ ಓಲ ಕಂಟೈನರ್ ದೆತ್ತೊಂದು ಸೈಡ್ಸ್ ಕಟ್ ಮಲ್ದಿನ ರಡ್ಡ್ ಬ್ರೆಡ್ ಸ್ಲೈಸಸ್ ದೀಕ. ಅವು ಎಡ್ಡೆ ಪರ್ಫೆಕ್ಟ್ಲಿ ಫಿಟ್ ಆವೊಡು ಐಟ್. ಓಕೆ, ನನೆತ್ತ ನಮ ನೆತ್ತ ಮಿತ್ತ್ ನಮ ಮಲ್ತಿದಿನ ಪೇರ್ದ ಮಿಕ್ಸ್ಚರ್ ನ್ ಪಾಡ್ಗ. ಬ್ರೆಡ್ ನ್ ಫುಲ್ ಅವು ಮಿಕ್ಸ್ಚರ್ ಕವರ್ ಮಲ್ಪುಗ. ತೂಲೆ ಇಂಚ ಫುಲ್ ಕವರ್ ಆವೊಡು. ಇತ್ತೆ ನಮ ನೆತ್ತ ಮಿತ್ತ್ ಬಾದಾಮ್ ಬೊಕ್ಕ ಪಿಸ್ತಾನ ಎಡ್ಡೆ ಚಾಪ್ ಮಲ್ತುದು ದೀತ, ಅಂಚ ಅವೆನ್ ಪಾಡೊಂದುಲ್ಲೆ ಐತ ಮಿತ್ತ್. ಒಂತೆ ಡ್ರೈ ಫ್ರೂಟ್ಸ್ ಪಾಡ್ನಾಂಡ್. ನೆತ್ತ ಮಿತ್ತ್ ಇತ್ತೆ ನಮ ಕುಡ ಬ್ರೆಡ್ ಸ್ಲೈಸಸ್ ದೀಕ. ನೆತ್ತ ಮಿತ್ತ್ ಇತ್ತೆ ಕುಡ ನಮ ಪೇರ್ದ ಮಿಕ್ಸ್ಚರ್ ನ್ ಪಾಡ್ಗ, ಫುಲ್ ಕವರ್ ಮಲ್ಪುಗ. ಕುಡ ಒಂತೆ ಡ್ರೈ ಫ್ರೂಟ್ಸ್ ಪಾಡ್ಗ, ಬಾದಾಮ್ ಬೊಕ್ಕ ಪಿಸ್ತಾ. ಕುಡ ಸೇಮ್ ಪ್ರೊಸೀಜರ್ ರಿಪೀಟ್ ಮಲ್ಪುಗ. ರಡ್ಡ್ ಬ್ರೆಡ್ ಸ್ಲೈಸಸ್ ಎಡ್ಡೆ ಫಿಟ್ ಆವೊಡು. ಐಟ್ ಬೊಕ್ಕ ಒಂಜಿ ಪೇರ್ದ ಮಿಕ್ಸ್ಚರ್ ಫುಲ್ ಬ್ರೆಡ್ ನ್ ಕವರ್ ಮಲ್ಪುಗ. ಇತ್ತೆ ಯಾನೊಂಜಿ ಬೌಲುಗು ಕೋಲ್ಡ್ ಫ್ರೆಶ್ ಕ್ರೀಮ್ ಪಾಡೊಂದುಲ್ಲೆ ಒಂಜಿ ಕಪ್ ದಾತ್. ಒಂಜಿ ಕಪ್ ದಾತ್ ಕಂಡೆನ್ಸ್ಡ್ ಮಿಲ್ಕ್ ಪಾಡೊಂದುಲ್ಲೆ. ಉಂದೆನ್ ನಮ ಶೋಕ್ ಮಿಕ್ಸ್ ಮಲ್ಪುಗ. ಸರಿ ಮಿಕ್ಸ್ ಆವೊಡು, ಎಡ್ಡೆ ಬೀಟ್ ಮಲ್ಪುಲೆ. ಇಂಚ ಶೋಕ್ ಮಿಕ್ಸ್ ಆಂಡಿತ್ತೆ. ನೆಟೆ ಇತ್ತೆ ಬ್ರೆಡ್ ದ ಮಿತ್ತ್ ಕಸ್ಟರ್ಡ್ ಮಿಲ್ಕ್ ಪಾಡ್ದನತೆ. ನಿಕ್ಲೆಗ್ ಉಂದುವೇ ಸ್ಟೆಪ್ ಉಂತಾವೊಲಿ. ಒಂಜಿ ವೇಳೆ ನಿಕಲ್ಡ ಫ್ರೆಶ್ ಕ್ರೀಮ್ ಬೊಕ ಕಂಡೆನ್ಸ್ ಮಿಲ್ಕ್ ಇಜ್ಜಿಂದಾಂಡ ನೆತ್ತ ಮಿತ್ತ್ ಡ್ರೈ ಫ್ರೂಟ್ಸ್ ಪಾಡ್ದ್ ಅಡೆಗೆ ಸ್ಟಾಪ್ ಮಲ್ಪೊಲಿ ಈ ಸ್ಟೆಪ್ ಮುಟ್ಟ. ಎಂಡ ಇಲ್ಲಡ್ ಫ್ರೆಶ್ ಕ್ರೀಮ್ ಬೊಕ್ಕ ಕಂಡೆನ್ಸ್ ಮಿಲ್ಕ್ ಇತ್ತುಂಡು, ಅಂಚಾದ್ ಯಾನ್ ಉಂದಿತ್ತೆ ಬ್ರೆಡ್ ಪುಡಿಂಗ್ ದ ಮಿತ್ತ್ ಅವೆನ್ ಪಾಡೊಂದುಲ್ಲೆ. ಶೋಕ್ ಸೆಟ್ ಮಲ್ಪುಗ ಅವೆನ್. ಓಕೆ, ಇತ್ತೆ ಲಾಸ್ಟ್ ಡ್ರೈ ಫ್ರೂಟ್ಸ್ ಪಾಡ್ದ್ ಗಾರ್ನಿಷ್ ಮಲ್ಪುಗ. ಈ ಬ್ರೆಡ್ ಪುಡ್ಡಿಂಗ್ ನಮ ಫ್ರಿಡ್ಜ್ 1ರ್ದ್ 2 ಗಂಟೆ ಕೋಲ್ಡ್ ಆಯೆರೆ ದೀಕ. ಓಕೆ, ತೂಲೆ ಇತ್ತೆ ನಮ್ಮ chilled Arabian bread pudding ready ಆತುಂಡು.
ಓಕೆ, ಸೊ ತೂಯರತೆ Arabian bread pudding ಎಂಚ ಮಲ್ಪುನು ಪಂಡದು. ನಮ್ಮ ಅವೆನ್ ಮಲ್ತದಾಯಿ ಬೊಕ್ಕ ಉಂದೇನ್ ಒಂಜಿ ಗಂಟೆ ಫ್ರಿಡ್ಜ್ ದೀಲೆ, ಫ್ರೀಸರ್ಡ್ ಬೊರ್ಚಿ, ತಿರ್ತುಡ್ ದೀಲೆ. ಒಂಜಿ ಗಂಟೆ ದೀದ್ ದೆತ್ತದು ಬೊಕ್ಕ ಅವೇನ್ ಟೇಸ್ಟ್ ಮಲ್ಪಲೆ. ಕೋಲ್ಡ್ ಆದ್ ಚಿಲ್ಡ್ ಆದ್ ಉಪ್ಪುಂಡು, ಮಸ್ತ್ ಶೋಕ್ ಆಪುಂಡು ತಿನಿಯರೆ. ಎಂಕಲ್ನ ಇಲ್ಲಡಂತೂ ಮಾತೆರ್ಲ ಟೇಸ್ಟ್ ತೂಯೆರ್. ಅವು ನಾನೊಂಜಿ ಪಾರ್ಟ್ ಆಲ್ರೆಡಿ ದೆತ್ತದ ಅಕುಲು ಟೇಸ್ಟ್ ತೂದಾಂಡ್. ಅಕ್ಲೆ ಮಾತೆರೆಗ್ಲ ಬಾರಿ ಖುಷಿ ಆಂಡ್. ನಿಕುಲ್ಲ ನಿಕಲ್ನ ಇಲ್ಲ ಟ್ರೈ ಮಲ್ಪುಲೆ. ನಮ್ಮ ಏಪಲ ಈ ಪಾಯಸ ಒಂದು ಪೂರ ತಿನ್ಪ, ಉಂದು ಒಂಜಿ ಡಿಫ್ರೆಂಟ್ ಆಯಿನ ಒಂಜಿ ಸ್ವೀಟ್ ಉಂದು. ಸೊ ನಿಕುಲ್ಲ ನಿಕಲ್ನ ಟ್ರೈ ಮಲ್ಪುಲೆ, ಎಂಚ ಆಂಡ್ ಎಂಕ್ ಕಮೆಂಟ್ಸ್ ಪನ್ಲೆ. ಎಂಕಲ್ನ ಚಾನೆಲ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಲ್ಪುಲೆ.
ನನ ನಿಕ್ಲೆಗ್ ನೆಕ್ಸ್ಟ್ ವಿಡಿಯೋ, ನೆಕ್ಸ್ಟ್ ಪೊಸತ್ ರೆಸಿಪಿ ದೊಟ್ಟಿಗೆ ಬರ್ಪೆ. Until then, take care, bye bye.